ಎಲ್ರಿಗೂ ನಮಸ್ಕಾರ. Welcome back to my YouTube channel Meenashivu. ಪ್ರತಿನಿತ್ಯನೂ ಕೂಡ ನಮಗೆಲ್ರಿಗೂ ಗೊತ್ತಿರುವಂತೆ ನಾವು ಏನೇ ಕೆಲಸ ಮಾಡಬೇಕು ಅಂತಂದರೆ ಅದಕ್ಕೆ ಮೂಲವಾಗಿ ಕಾರಣ ನಾವೇ ಆಗಿರ್ತೀವಿ. ಅದು ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು. ನಾವೊಂದು ಸಕ್ಸಸ್ಸನ್ನು ಕಾಣಬೇಕು ಅಂದರೂ ಕೂಡ ಅಷ್ಟೇ, ನಾವು ಯಾವ ರೀತಿ ನಿರ್ಧಾರವನ್ನು ತೆಗೆ ತೆಗೆದುಕೊಳ್ತೀವೋ, ಯಾವ ರೀತಿ ಯೋಚನೆ ಮಾಡ್ತೀವೋ ಆ ಮೂಲಕನೇ ನಾವು ನಮ್ಮ ಒಂದು ಸಕ್ಸಸ್ಸನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆ. ಹಾಗೆಯೇ ನಾವು ಇವತ್ತೇನಾದರೂ ಫೇಲ್ಯೂರ್ ಆಗಿದ್ದೀವಿ ಅಂದರೂ ಕೂಡ ಅಷ್ಟೇ, ನಮ್ಮ ಒಂದು ನೆಗ್ಲಿಜೆನ್ಸಿಯಿಂದ, ನಾವು ಯೋಚನೆ ಮಾಡುವಂಥ ರೀತಿಯಿಂದನೇ ಆಗಿರುತ್ತೆ ಅಂತ. ಅಂದರೆ ನಾವಿಲ್ಲಿ ಅಂದ್ಕೊಳ್ಳುವಂಥದ್ದು ನಮ್ಮ ಒಂದು ಸಕ್ಸಸ್ಸಿಗಾಗಿರ್ಬೋದು ಅಥವಾ ಫೇಲ್ಯೂರಿಗಾಗಿರ್ಬೋದು, ನಮ್ಮ ಆಲೋಚನೆ ಶಕ್ತಿನೇ ಕಾರಣ ಆಗಿರುತ್ತೆ ಅಂತ. ಅದನ್ನು ನಾವು ಏನೇ ಒಂದು ಸಿಚುವೇಶನ್ಗೆ ತಕ್ಕ ಹಾಗೆ ಬೇರೆಯವ್ರ ಮೇಲೆ ಬ್ಲೇಮ್ ಮಾಡ್ಬೋದು, ಆ ಸಿಚುವೇಶನ್ ಮೇಲೆ ಹಾಕ್ಬೋದು. ಆದರೆ ತೆಗೆದುಕೊಳ್ಳುವಂಥ ನಿರ್ಧಾರಗಳೇನಿದೆಯಲ್ಲ ಅದು ತುಂಬಾ ಅಂದರೆ ತುಂಬಾ ಎಫೆಕ್ಟಿವ್ ಆದಂಥ ಪರಿಣಾಮವನ್ನು ನಮ್ಮ ಲೈಫಲ್ಲಿ ಬೀರುತ್ತೆ ಅಂತ. ಸೊ ಹಾಗಾಗಿನೇ ಹೇಳುವಂಥದ್ದು, ಸಮಯ ಅನ್ನುವಂಥದ್ದು, ಈ ಯೋಚನೆ ಅನ್ನುವಂಥದ್ದು ಕ್ಷಣಾರ್ಧದಲ್ಲಿ ಎಲ್ಲವನ್ನೂ ಕೂಡ ಬದಲಾವಣೆ ಮಾಡ್ಬೋದು. ನಾವು ಯಾವುದೇ ಒಂದು ನಿರ್ಧಾರವನ್ನು ತೆಗೆದುಕೊಂಡಾಗ ಒಂದು ಕ್ಷಣದಲ್ಲಿ ಏನಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆ ಕ್ಷಣದಲ್ಲಿ ತೆಗೆದುಕೊಂಡಂಥ ನಿರ್ಧಾರ ಏನಿರುತ್ತಲ್ಲ ಅದು ನಮ್ಮ ಲೈಫನ್ನೇ ನಿರ್ಧರಿಸುವಂಥದ್ದಾಗಿರುತ್ತೆ ಅಂತ. ಸೊ ಇಲ್ಲಿ ನಮ್ಮ ಮೈಂಡ್ ಯೋಚನೆ ಮಾಡುವಂಥ ರೀತಿಯಲ್ಲಿ ನಾವು ಪ್ರತಿನಿತ್ಯನೂ ಕೂಡ ಏನೇ ಫೇಸ್ ಮಾಡಿದರೂ ಕೂಡ ಅದು ನಮ್ಮ ಮೈಂಡಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ. conscious mind ಮತ್ತು ಸಬ್ ಕಾನ್ಸಿಯಸ್ ಮೈಂಡಲ್ಲಿ. conscious mind ಅಂತಂದರೆ ನಾವು ಜಾಗೃತವಾಗಿದ್ದಾಗ, ನಾವಿವಾಗ ಎಚ್ಚರವಾಗಿದ್ದಾಗ ಅದು ಆ್ಯಕ್ಟಿವ್ ಆಗಿರುವಂಥದ್ದು conscious mind ಆಗಿರುತ್ತೆ. ಅದೇ subconscious mind ಯಾವಾಗ ಆ್ಯಕ್ಟಿವ್ ಆಗಿರುತ್ತೆ ಅಂತಂದರೆ ನಮ್ಮ ಮೈಂಡ್ ಡೇಟಾ ಸ್ಟೇಜಲ್ಲಿ ಮತ್ತು ಡೇಟಾ ಸ್ಟೇಜಲ್ಲಿ ಇದ್ದಾಗ ಅದು ಆ್ಯಕ್ಟಿವ್ ಆಗಿರುತ್ತೆ ಅಂತ. ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ ನಾನು subconscious mind ಯಾವಾಗ ಆ್ಯಕ್ಟಿವ್ ಆಗಿರುತ್ತೆ ಅಂತ. conscious mind ಮತ್ತು subconscious mind ಎರಡೂ ಕೂಡ ಕೋಆರ್ಡಿನೇಟ್ ಆಗಿ ಯಾವುದೋ ಒಂದು ವಿಷಯವನ್ನು ಕುಲಂಕಷವಾಗಿ ಅದು ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತು ಅಂತ ಹೇಳಿದ್ರೆ ಅದು ನಮಗೆ ಸಕ್ಸಸ್ಫುಲ್ ಆಗಿ ಹೊರಗೆ ಬರುತ್ತೆ ಅಂತ. ನಿಮ್ದು ಯಾವುದೇ ವಿಶ್ ಇರ್ಬೋದು, ಯಾವುದೇ ಬಯಕೆ ಇರ್ಬೋದು, ನಿಮ್ದು ಯಾವುದೋ ಒಂದು ಡ್ರೀಮ್ ಇರ್ಬೋದು, ಅದೆಲ್ಲದೂ ಕೂಡ ಸಕ್ಸಸ್ಫುಲ್ ಆಗಬೇಕು ಅಂತ ಅಂದರೆ ನೀವು conscious mind ಮತ್ತು subconscious mind ಎರಡರಲ್ಲೂ ಕೂಡ ಆ ವಿಷಯವನ್ನು ಬಲವಾಗಿ ದೃಢಪಡಿಸ್ ಪಡಿಸ್ತಾ ಹೋಗಬೇಕಾಗತ್ತೆ, ವಿಶ್ವಾಸವನ್ನು ಇಡ್ತಾ ಹೋಗಬೇಕಾಗತ್ತೆ, ನಂಬಿಕೆಯನ್ನು ಇಡ್ತಾ ಹೋಗಬೇಕಾಗತ್ತೆ. ಈ ಥರ ಎಲ್ಲ ಒಂದು ಪಾಸಿಟಿವ್ ಆದಂಥ ಮೈಂಡ್ಸೆಟ್ಟನ್ನು ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ, ನಮ್ಮ ಮೈಂಡ್ಸೆಟ್ಟನ್ನು ನಾವು ಉತ್ಪತ್ತಿ ಮಾಡ್ಕೊಳ್ಳಿಕ್ಕೆ ಒಂದು ಬುಕ್ಸ್ ಇದೆ. ಸೊ ಆ ಬುಕ್ಸನ್ನು ಓದಿದ್ವಿ ಅಂತಂದರೆ ಖಂಡಿತ ನಮ್ಮ ಒಂದು ವೇ ಆಫ್ ಥಿಂಕಿಂಗ್ ಚೇಂಜಸ್ಮೆಂಟ್ ಆಗುತ್ತೆ. ಇದು ನನ್ನ ಲೈಫಲ್ಲಂತೂ ಸಾಕಷ್ಟು ಬದಲಾವಣೆಯನ್ನು ತಂದಿದೆ. ಸೊ ಹಾಗಾಗಿನೇ ಸುಮಾರು ಜನ ಕೇಳ್ತಾ ಇದ್ರಿ, ಮಾರ್ಕೆಟಲ್ಲಿ ನಿಮಗೆ ಸಾಕಷ್ಟು ಬುಕ್ಕುಗಳು ಸಿಗ್ತವೆ. ಯಾವ ಬುಕ್ ಬೇಕಾದರೂ ತೊಗೊಳ್ಬೋದು. ಯಾವುದೇ ಬುಕ್ ಆದರೂ ಅಷ್ಟೇ ನಿಮ್ಮ ಮೈಂಡನ್ನು ಆ್ಯಕ್ಟಿವ್ ಮಾಡುವಂಥದ್ದು, ನಿಮ್ಮ ಒಂದು ಪಾಸಿಟಿವ್ ಆದಂಥ ಮೈಂಡ್ ಸೆಟ್ಟನ್ನು ಕ್ರಿಯೇಟ್ ಮಾಡುವಂಥ ಬುಕ್ಸ್ಗಳೇ ಆಗಿರ್ತವೆ. ನಾ ಇದೇ ಬುಕ್ ಓದಿ ಅಂತ ಹೇಳ್ತಾ ಇಲ್ಲ, ಬಟ್ ನನ್ನ ಲೈಫಲ್ಲಿ ಪರಿಣಾಮ ಬೀರಿದಂಥ ಬುಕ್ಸನ್ನು ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಅಷ್ಟೇ. Power of subconscious mind, Doctor Joseph Murphy ಇವ್ರು ಬರೆದಿರುವಂಥ ಪುಸ್ತಕ ಇದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಬಟ್ ಇದನ್ನೇ ಕನ್ನಡದಲ್ಲೂ ಕೂಡ ನಾವು ಕನ್ನಡಿಗರಿಗೆ ಕನ್ನಡದಲ್ಲಿ ಓದಿ ಅರ್ಥ ಮಾಡ್ಕೋಬೇಕು. ನಮ್ಮ ಮಾತೃಭಾಷೆ ಕನ್ನಡ ಆಗಿರೋದ್ರಿಂದ ಸಲೀಸಾಗಿ ಎಲ್ಲ ವರ್ಡ್ಗಳು ಕೂಡ ತುಂಬ ಚೆನ್ನಾಗಿ ಅರ್ಥ ಆಗುವಂಥ ರೀತಿಯಲ್ಲಿ ಅನುವಾದವನ್ನು ಮಾಡಲಾಗಿದೆ. ನಿಮ್ಮ ಸೂಕ್ತ ಪ್ರಜ್ಞಾ ಮನಸ್ಸಿನ ಶಕ್ತಿ ಅನ್ನುವಂಥದ್ದು ಡಾಕ್ಟರ್ ಜೋಸೆಫ್ ಮರ್ಫಿ ಇವರ ಪುಸ್ತಕವನ್ನೇ ಕನ್ನಡಕ್ಕೆ ಅನುವಾದವನ್ನು ಮಾಡಲಾಗಿದೆ. ಅನುವಾದ ಮಾಡಿದಂಥವರು ಡಾಕ್ಟರ್ ಶಿವಾನಂದ್ ಬೇಕಲ್ ಅನ್ನುವಂಥವ್ರು. ಸೊ ಈ ಪುಸ್ತಕ ತುಂಬ ಚೆನ್ನಾಗಿದೆ. ಇದನ್ನು ನೀವೇನಾದರೂ ಒಂದ್ಸರಿ ಪರ್ಚೇಸ್ ಮಾಡಿಕೊಂಡು ಓದಿದ್ರಿ ಅಂತಂದರೆ ಖಂಡಿತ ಅಂದರೆ ಖಂಡಿತ ನಿಮಗೆ ಹೆಲ್ಪ್ ಆಗ್ತಾ ಹೋಗುತ್ತೆ ಅಂತ. ಇದನ್ನು ನಾನು ಮತ್ತೆ ಒಬ್ಬರು ನನ್ನ ಫ್ರೆಂಡ್ ಒಬ್ಬರು ಈ ಬುಕ್ಸನ್ನು ಕೇಳಿದರು. ಸೊ ಹಾಗಾಗಿ ಅವ್ರಿಗೆ ಪ್ರೆಸೆಂಟ್ ಮಾಡಲಿಕ್ಕೋಸ್ಕರ ಮತ್ತೆ ಈ ಬುಕ್ಕನ್ನು ನಾನು ತರಿಸಿದ್ದೀನಿ. ಅದಕ್ಕೋಸ್ಕರ ಈ ಬುಕ್ಕಿನ ಬಗ್ಗೆ ಸ್ವಲ್ಪ ನಿಮಗೆ ಇನ್ಫಾರ್ಮೇಷನ್ಸನ್ನು ಕೊಡೋಣ ಅಂತ ಹೇಳಿಬಿಟ್ಟು ಈ ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ತುಂಬ ಅಂದರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಇದರಲ್ಲಿ ಸಂಕ್ಷಿಪ್ತವಾಗಿ ಏನೆಲ್ಲ ಇದೆ ಅನ್ನುವಂಥದ್ದನ್ನು ಒಂದೆರಡು ನಿಮಿಷದಲ್ಲಿ ನಾನು ನಿಮಗೆ ಎಲ್ಲ ಹೇಳ್ಬಿಡ್ತೀನಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ, ಖಂಡಿತ ಯೂಸ್ಫುಲ್ ಆಗುತ್ತೆ. ಹಾಗೆ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ಗೆ ವಿಸಿಟನ್ನು ಕೊಟ್ಟಿದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ಉಪಯುಕ್ತ ಮಾಹಿತಿಗಳು ನಿಮಗೆ ಅವೈಲೇಬಲ್ ಇರುತ್ತೆ. ಸೊ ಹಾಗಾಗಿ ಹಾಗೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಪಾಸಿಟಿವ್ ಆದಂಥ ಸಪೋರ್ಟ್ಗೆ ತುಂಬ ಹೃದಯದ ಧನ್ಯವಾದಗಳು. ಬನ್ನಿ ಸ್ಟಾರ್ಟ್ ಮಾಡೋಣ. ನಿಮ್ಮ ಸುಪ್ತ ಪ್ರಜ್ಞಾ ಮನಸ್ಸಿನ ಶಕ್ತಿ ಅಂತ. ಸುಪ್ತ ಪ್ರಜ್ಞಾ ಅಂತಂದ್ರೆ ನಮಗೆಲ್ರಿಗೂ ಗೊತ್ತಿದೆ, ನಮ್ಮ ಮೈಂಡಲ್ಲಿರುವಂಥ ಒಂದು subconscious mind ಅನ್ನುವಂಥದ್ದು. ಈ ಸೂಕ್ತ ಪ್ರಜ್ಞೆಯನ್ನು ನಾವು ಜಾಗೃತಗೊಳಿಸ್ಕೊಂಡ್ವಿ ಅಂತಂದರೆ ನಾವೇನು ಅಂದ್ಕೊಳ್ತೀವೋ ಅದು ನಮ್ಮ ಲೈಫಲ್ಲಿ ನಡೀತಾ ಹೋಗುತ್ತೆ ಅಂತ. ನಮ್ಮ subconscious mind ಯಾವಾಗ ಆ್ಯಕ್ಟಿವ್ ಆಗುತ್ತೋ, ತುಂಬ ಸ್ಟ್ರಾಂಗ್ ಆಗುತ್ತೋ, ಆಗ ನಾವು ಏನು ಅಂದ್ಕೊಳ್ತೀವೋ ಅದೆಲ್ಲದೂ ಕೂಡ ನಡೀತಾ ಹೋಗುತ್ತೆ. ನಾವು ಬಲವಾಗಿ ನಂಬಬೇಕಾಗತ್ತೆ, ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಟ್ರೈನ್ ಮಾಡ್ತಾ ಹೋಗಬೇಕಾಗತ್ತೆ. ಹಾಗೆ ಕಾಸ್ಮಿಕ್ ಎನರ್ಜಿಯನ್ನು ನಾವು ಗ್ರಾಸ್ ಮಾಡ್ಕೊಳ್ತಾ ಹೋಗಬೇಕಾಗತ್ತೆ. ಎಲ್ಲದನ್ನು ಕೂಡ ಮಾಡ್ತಾ ಹೋದ್ವಿ ಅಂತಂದರೆ ನಾವೇನು ಅಂದ್ಕೊಳ್ತೀವೋ ಅದೆಲ್ಲದೂ ಕೂಡ ಆಗತ್ತೆ ಅಂತ. ಸಡನ್ನಾಗಿ ಒಂದೇ ದಿನಕ್ಕೆ ಇದೆಲ್ಲದೂ ಕೂಡ ಆಗತ್ತಾ? ಎಲ್ಲದನ್ನು ಕೂಡ ನಾವು ಬದಲಾವಣೆ ಮಾಡಲಿಕ್ಕೆ ಸಾಧ್ಯತೆ ಇದೆಯಾ? ಖಂಡಿತ ಇಲ್ಲ. ಹಾಗೇನೆ ನಾವು ಕ್ರಮೇಣವಾಗಿ ನಾವೇನು ಮಾಡಬೇಕಾಗತ್ತೆ, ನಮ್ಮ ಮೈಂಡಿಗೆ ಟ್ರೈನ್ ಮಾಡ್ತಾ ಹೋಗಬೇಕಾಗತ್ತೆ. ಪಾಸಿಟಿವ್ ಆಗಿ ಅದು ಕನ್ವರ್ಟ್ ಆಗಲಿಕ್ಕೆ, ಇದ್ದಂಥ ಒಂದು ಸ್ಥಿತಿಗಿಂತ ಇನ್ನಷ್ಟು ಪಾಸಿಟಿವ್ ಆಗಿ ನಮ್ಮ ಮೈಂಡ್ ಕನ್ವರ್ಟ್ ಆಗಬೇಕು ಅಂತಂದರೆ ಒಳ್ಳೆ ಒಳ್ಳೆ ವಿಚಾರಗಳನ್ನು ನಮ್ಮ ಮೈಂಡಿಗೆ ನಾವು ತುಂಬ್ತಾ ಹೋಗಬೇಕಾಗತ್ತೆ. ಅದರಲ್ಲಿ ಬುಕ್ಸುಗಳು ಕೂಡ ಹೌದು, ಪುಸ್ತಕಗಳು ಕೂಡ ಅಷ್ಟೇ ಉತ್ತಮವಾದಂಥ ಮಾಹಿತಿಯನ್ನು ಒಳಗೊಂಡಿರ್ತವೆ.
ಪುಸ್ತಕಗಳನ್ನು ಯಾವ ವ್ಯಕ್ತಿ ಅತಿ ಹೆಚ್ಚಾಗಿ ಓದುವಂಥ ಹವ್ಯಾಸವನ್ನು ರೂಢಿಸ್ಕೊಳ್ತಾನೋ ಆತ ಹೊಸ ಹೊಸದನ್ನು ಕಲಿತಾ ಹೋಗ್ತಾನೆ, ಜ್ಞಾನ ಭಂಡಾರವನ್ನು ಸಂಪಾದನೆ ಮಾಡ್ತಾ ಹೋಗ್ತಾನೆ, ಆತನ ಮನಸ್ಸು ಜಾಗೃತಿಗೊಳ್ತಾ ಹೋಗುತ್ತೆ. ಯಾವ ವಿಷಯದ ಬಗ್ಗೆ ನೀವು ಅಧ್ಯಯನವನ್ನು ಮಾಡ್ತೀರೋ ಅದರಲ್ಲಿ ಆಳವಾದಂಥ ಜ್ಞಾನವನ್ನು ಪಡಿತಾ ಹೋಗ್ತೀರಾ. ಆಳವಾದಂಥ ಜ್ಞಾನವನ್ನು ಕೊಡುವಂಥ ಶಕ್ತಿ ಇರುವಂಥದ್ದು ಪುಸ್ತಕಗಳಿಗೆ. ಸೊ ಅಂಥ ಪುಸ್ತಕದಲ್ಲಿ ಒಂದು ಪುಸ್ತಕ ಆದಂಥ ನಿಮ್ಮ ಸುಪ್ತ ಪ್ರಜ್ಞಾ ಮನಸ್ಸಿನ ಶಕ್ತಿ ಅನ್ನುವಂಥದ್ದು. ಸೊ ಇದರಲ್ಲಿ ಏನೆಲ್ಲ ಒಳಗೊಂಡಿದೆ, ಏನೆಲ್ಲ ಇದೆ ಅನ್ನೋದನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ನಾವು ನೋಡ್ತಾ ಹೋಗೋದಾದರೆ, ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಈ ವಿಡಿಯೋವನ್ನು ನೋಡಿಬಿಟ್ಟು ಸೊ ಈ ಬುಕ್ಕನ್ನು ಪರ್ಚೇಸ್ ಮಾಡಿ ತೊಗೊಳ್ಬೋದು. ಇದು ಯಾವುದೇ ಥರದ ಪ್ರಮೋಷನ್ ವಿಡಿಯೋ ಆಗಿರೋದಿಲ್ಲ, ನನಗೆ ಯೂಸಸ್ ಆಗಿದೆ, ಸೊ ನಿಮಗೂ ಕೂಡ ಯೂಸಸ್ ಆಗಲಿ ಅನ್ನುವಂಥ ಉದ್ದೇಶದಿಂದ ಅಷ್ಟೇ. ಸೊ ಇದರಲ್ಲಿ ನಾನು ಹೇಳ್ತಾ ಇರುವಂಥ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ಅಷ್ಟೇ ಹೇಳ್ತಾ ಹೋಗ್ತೀನಿ, ಯಾವ ಥರ ಇದೆ ಅನ್ನುವಂಥದ್ದನ್ನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ನೋಡೋದಾದರೆ, ನಮ್ಮೊಳಗಿನ ನಿಧಿ ಭಂಡಾರ, ನಮ್ಮ ನಮ್ಮ ಒಂದು ಮನಸ್ಸು ಅನ್ನುವಂಥದ್ದು ತುಂಬ ಅಪಾರವಾಗಿರುವಂಥ ಶಕ್ತಿಯನ್ನು ಒಳಗೊಂಡಿದೆ. ನಮ್ಮ ನಮ್ಮ ಮನಸ್ಸಿನ ಶಕ್ತಿಯನ್ನು ಯಾವ ರೀತಿ ಇದೆ, ಅದನ್ನು ಯಾವ ರೀತಿ ನಾವು ಕಂಡ್ಕೋಬೇಕು ಅನ್ನುವಂಥದ್ದನ್ನು ತಿಳಿಸಲಾಗಿದೆ. ನೆಕ್ಸ್ಟು ನಿಮ್ಮ ಮನಸ್ಸು ಹೇಗೆ ಕೆಲಸ ಮಾಡುತ್ತೆ ಅಂತ, conscious mind ಮತ್ತು subconscious mind ಎರಡೂ ಕೂಡ ಯಾವ ರೀತಿ ಕೆಲಸ ಮಾಡುತ್ತೆ, ಇದರ ವ್ಯತ್ಯಾಸ ಏನು ಅನ್ನುವಂಥದ್ದನ್ನು ಸೈಕಾಲಜಿಕಲ್ ಆಗಿ ಪ್ರಯೋಗಗಳನ್ನು ಮುಖಾಂತರ ಕೆಲವೊಂದಿಷ್ಟು ಉದಾಹರಣೆಗಳನ್ನು ಕೊಟ್ಬಿಟ್ಟು ಹೇಳ್ತಾ ಹೋಗಿದ್ದಾರೆ. ಸೊ ಯಾವ ರೀತಿ ಇದೆ ಅನ್ನುವಂಥದ್ದನ್ನು ಇದರಲ್ಲಿ ತಿಳಿಸಲಾಗಿದೆ. ನೆಕ್ಸ್ಟು ನಮ್ಮ ಸುಪ್ತ ಪ್ರಜ್ಞೆಯ ಪವಾಡ, ಅಂದರೆ ನಮ್ಮ subconscious mind ಯಾವ ರೀತಿಯಾದಂಥ ಪವಾಡವನ್ನು ಮಾಡುತ್ತೆ, ಅದು ಎಷ್ಟು ಪರ್ಸೆಂಟ್ ಇದೆ, ಯಾವ ರೀತಿ ಇರುತ್ತೆ ಏನು ಅನ್ನುವಂಥದ್ದನ್ನು ಕೂಡ ತಿಳಿಸಲಾಗಿದೆ. ನೆಕ್ಸ್ಟು ಪ್ರಾಚೀನ ಕಾಲದಲ್ಲಿ ಮಾನಸಿಕ ಉಪಶಮನ ಅಂತ ಇದೆ. ಇದನ್ನು ಕೆಲವೊಂದಿಷ್ಟು ಪ್ರಯೋಗಗಳನ್ನು ಮಾಡಿಬಿಟ್ಟು ಕೆಲವೊಂದಿಷ್ಟು ಸಿದ್ಧಾಂತಗಳಿದ್ದಾವೆ, ಸೊ ಅವೆಲ್ಲವನ್ನು ಕೂಡ ತಿಳಿಸಿ ಇಲ್ಲಿ ಹೇಳ್ತಾ ಹೋಗಿದ್ದಾರೆ. ನೆಕ್ಸ್ಟ್ ಅದೇ ರೀತಿ ಆಧುನಿಕ ಕ ಯುಗದಲ್ಲಿ ಕೂಡ ಮಾನಸಿಕ ಉಪಶಮನ, ಆಧುನಿಕದಲ್ಲಿ ಅಂದರೆ ಇದು ಪ್ರಾಚೀನ ಕಾಲದಲ್ಲಿ ಯಾವ ರೀತಿ ನಾವು ಅದಕ್ಕೆ ಯಾವ ರೀತಿ ಇತ್ತು ಅನ್ನೋದಕ್ಕೆ ಪ್ರೂವ್ ಮಾಡಿದರೋ ಹಾಗೆ ಆಧುನಿಕ ಕಾಲದಲ್ಲೂ ಕೂಡ ಯಾವ ರೀತಿ ಇತ್ತು ಅನ್ನೋದನ್ನು ಕೂಡ ತಿಳಿಸಲಾಗಿದೆ. ನೆಕ್ಸ್ಟು ಮಾನಸಿಕ ಚಿಕಿತ್ಸೆಯಲ್ಲಿ ವ್ಯಾವಹಾರಿಕ ತಂತ್ರಗಳು. ಇಲ್ಲಿ ನಮ್ಮ ಮನಸ್ಸಿಗೆ ಸಂಬಂಧಪಟ್ಟ ಹಾಗೆ, ನಿದ್ದೆಗೆ ಸಂಬಂಧಪಟ್ಟ ಹಾಗೆ, ಧನ್ಯತಾ ಮನೋಭಾವನೆಗೆ ಸಂಬಂಧಪಟ್ಟ ಹಾಗೆ, ಸಕಾರಾತ್ಮಕ ಯೋಚನೆಗೆ ಸಂಬಂಧಪಟ್ಟ ಹಾಗೆ, ತಾರ್ಕಿಕ ಯೋಚನೆಗೆ ಸಂಬಂಧಪಟ್ಟ ಹಾಗೆ ಯಾವ ರೀತಿ ನಮ್ಮ ಮಾನಸಿಕವಾಗಿ ನಾವು ಚಿಕಿತ್ಸೆಯನ್ನು ಪಡ್ಕೋಬೇಕಾಗತ್ತೆ, ಅದಕ್ಕೆ ಬೇಕಾದಂಥ ತಂತ್ರಗಳಿಗೇನು, ಯಾವ್ಯಾವ ಥರ ಇರತ್ತೆ ಏನು ಅನ್ನುವಂಥದ್ದನ್ನು ಕೂಡ ತಿಳಿಸಲಾಗಿದೆ. ಇನ್ನು subconscious mind ನಮ್ಮ ಬದುಕಿನ ಕಡೆಗೆ ಯಾವ ರೀತಿ ವಾಲ್ತಾ ಹೋಗುತ್ತೆ ಅಂತ, ಅಂದರೆ ನಮ್ಮ ಶರೀರದ ಸಂರಕ್ಷಣೆ ಮಾಡಲಿಕ್ಕೆ ಬುದ್ಧಿಶಕ್ತಿ ಎಷ್ಟು ಉಪಯುಕ್ತ ಅನ್ನುವಂಥದ್ದನ್ನು ತಿಳಿಸಲಾಗಿದೆ. ಹಾಗೆಯೇ ಇದು ನಮ್ಮ ಒಂದು ಜೀವನದ ಮೇಲೆ ಯಾವ ರೀತಿ ಪರಿಣಾಮವನ್ನು ಬೀರ್ತಾ ಇದೆ, ಇಚ್ಛಾಶಕ್ತಿ ಆಗಿರ್ಬೋದು, ಕಲ್ಪನಾ ಶಕ್ತಿ ಆಗಿರ್ಬೋದು, ಇದನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಶ್ರದ್ಧೆಯಿಂದ ಅವನ್ನೆಲ್ಲವನ್ನು ಕೂಡ ನಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೊಂಡ್ವಿ ಅಂತಂದರೆ, ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸೋದ್ರ ಮುಖಾಂತರ ಈ ಒಂದು ಎಲ್ಲ ಮನಸ್ಥಿತಿ, ನಮ್ಮ ಒಂದು ಯೋಚನೆ ಅನ್ನುವಂಥದ್ದು ಗೊಂದಲದ ಗೂಡಾಗಿರುತ್ತೆ. ಒಂದು ಕ್ಷಣಾರ್ಧದಲ್ಲಿ ಸಕಾರಾತ್ಮಕ ಯೋಚನೆ ಮಾಡಿದರೆ ಇನ್ನೊಂದು ಸ್ವಲ್ಪದಲ್ಲಿ ನಕಾರಾತ್ಮಕವಾಗಿ ಯೋಚನೆ ಮಾಡ್ತಾ ಇರ್ತೀವಿ. ಪಾಸಿಟಿವಿಟಿ ಮತ್ತು ನೆಗೆಟಿವಿಟಿ ಅನ್ನುವಂಥದ್ದು ಎರಡೂ ಕೂಡ ಇರುತ್ತೆ. ಸೊ ಇದರಿಂದ ಹೊರಗೆ ಬರಬೇಕು ಅಂತ ಹೇಳಿದರೆ ಇದನ್ನು ಒಂದೇ ರೀತಿಯಾಗಿ ನಾವು ನೋಡ್ಕೋಬೇಕು. ಯಾವಾಗಲೂ ಕೂಡ ಶಾಂತತೆಯಿಂದ ಪಾಸಿಟಿವಿಟಿಯಿಂದ ಇರಬೇಕು ಅಂತಂದರೆ ನಾವು ಏನೆಲ್ಲ ಮಾಡಬೇಕಾಗತ್ತೆ ಅನ್ನುವಂಥದ್ದನ್ನು ಕೂಡ ತಿಳಿಸಲಾಗಿದೆ. ಹಾಗೆ ಸಂಪತ್ತಿಗಾಗಿ ನಾವು ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ಳುವಾಗ ಅಥವಾ ನಮ್ಮ ಒಂದು ಯಾವುದೇ ಒಂದು ಬಯಕೆ ಇದ್ದರೆ, ನಾವು ಶ್ರೀಮಂತರಾಗಬೇಕು ಅಂತ ಇದ್ದರೆ, ಅಥವಾ ನಮಗೆ ಏನಾದರೂ ಭಯ ಇತ್ತು ಅಂತಂದರೆ ಅದನ್ನು ಹೋಗ್ಲಾಡ್ಸ್ಕೋಬೇಕು ಅಂತ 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 ಇದ್ದರೆ, ಅಥವಾ ನಾವೇನಾದರೂ ಸಮಸ್ಯೆಯಲ್ಲಿ ಒಳಗಟ್ಟಿದ್ರೆ, ಅಂದರೆ ವೈವಾಹಿಕ ಸಮಸ್ಯೆ ಇರ್ಬೋದು, ಅಥವಾ ಹಣಕಾಸಿನ ಸಮಸ್ಯೆ ಇರ್ಬೋದು, ಕೋರ್ಟು ಕಚೇರಿ ಕೆಲಸಗಳ ಸಮಸ್ಯೆ ಇರ್ಬೋದು, ಯಾವುದೋ ಇರ್ಬೋದು, ನಮ್ಮ ಲೈಫಲ್ಲಿರುವಂಥ ಯಾವುದೋ ಒಂದು ಸಮಸ್ಯೆ ಇತ್ತು ಅಂದರೆ ಅದರಿಂದ ಹೊರಗೆ ಬರಬೇಕು ಅಂತಂದರೆ ನಾವು ಸಬ್ಕಾನ್ಷಿಯಸ್ ಮೈಂಡಿಗೆ ಯಾವ ರೀತಿ ಟ್ರೈನ್ ಮಾಡಬೇಕು ಅನ್ನುವಂಥದ್ದು ಅವೆಲ್ಲವನ್ನು ಕೂಡ ನಾವು ಇಲ್ಲಿ ಒಂದೊಂದು ಲೆಸನಲ್ಲಿ ಒಂದೊಂದು ಥರ ನಾವು ನೋಡ್ತಾ ಹೋಗ್ಬೋದು. ಹಾಗೆ ನಮ್ಮ ಮನಸ್ಸನ್ನು ಖುಷಿಯಾಗಿಟ್ಕೊಳ್ಳಿಕ್ಕೆ, ನಾವು ಯಾವಾಗಲೂ ಖುಷಿ ಖುಷಿಯಾಗಿದ್ದರೆ ಏನು ಬೇಕಾದರೂ ಮಾಡ್ತೀವಿ. ಸೊ ನಮ್ಮ ಮನಸ್ಸಲ್ಲಿ ಖುಷಿ ಅನ್ನುವಂಥದ್ದನ್ನು ತರಲಿಕ್ಕೆ ನಾವು ಸಬ್ಕಾನ್ಷಿಯಸ್ ಮೈಂಡನ್ನು ಯಾವ ರೀತಿ ಟ್ರೈನ್ ಮಾಡಬೇಕು ಅನ್ನುವಂಥದ್ದು. ನೆಕ್ಸ್ಟು ಮಾನವೀಯ ಸಂಬಂಧಗಳನ್ನು ಪರಿಪೂರ್ಣವಾಗಿ ನಿಭಾಯಿಸಲಿಕ್ಕೆ ನಾವು ರಿಲೇಷನ್ಶಿಪ್ ಅನ್ನುವಂಥದ್ದು ತುಂಬಾ ಅಂದರೆ ತುಂಬಾ ನಮ್ಮ ಲೈಫಲ್ಲಿ ಪ್ರಭಾವವನ್ನು ಬೀರ್ತಾ ಹೋಗುತ್ತೆ. ರಿಲೇಷನ್ಶಿಪ್ ಯಾವಾಗಲೂ ಕೂಡ ಸ್ಟ್ರಾಂಗ್ ಆಗಿದ್ದರೆ, ಪಾಸಿಟಿವ್ ಆಗಿದ್ದರೆ, ನಂಬಿಕೆ ವಿಶ್ವಾಸದಿಂದ ಇದ್ದರೆ ನಿಮ್ಮ ಲೈಫ್ ಕೂಡ ತುಂಬ ಎಂಜಾಯ್ ಆಗಿರುತ್ತೆ. ಸೊ ಈ ರಿಲೇಷನ್ಶಿಪ್ಪನ್ನು ನಿಭಾಯಿಸಬೇಕು ಅಂತ ಹೇಳಿದರೆ ನಿಮ್ಮ ಕಾನ್ಸಿಯಸ್ ಮತ್ತು subconscious mind ಯಾವ ರೀತಿ ಯೋಚನೆ ಮಾಡಬೇಕಾಗತ್ತೆ ಏನು ಅನ್ನುವಂಥದ್ದನ್ನು ಕೂಡ ತಿಳಿಸಲಾಗಿದೆ. ಇನ್ನು ಕ್ಷಮೆಗೆ, ನಮ್ಮ ಮನಸ್ಸನ್ನು ಕ್ಷಮೆ ಕೇಳಲಿಕ್ಕೆ ಏನಾದರೂ ವಿಷಯ ತಪ್ಪಾಗಿರಲಿ ಅಥವಾ ತಪ್ಪಾಗದೇ ಇರಲಿ, ನಾವಲ್ಲಿ ಒಂದು ಕ್ಷಣ ಸಾರಿ ಅನ್ನುವಂಥದ್ದನ್ನು ಹೇಳೋದ್ರಿಂದ ರಿಲೇಷನ್ಶಿಪ್ ಹಾಳಾಗೋದಿಲ್ಲ. ಸೊ ಅಂಥ ಸಮಯದಲ್ಲಿ ನಾವು ಮೈಂಡನ್ನು ಯಾವ ರೀತಿ ಕಂಟ್ರೋಲ್ ಮಾಡ್ಕೋಬೇಕು ಅನ್ನುವಂಥದ್ದಾಗಿರ್ಬೋದು. ನೆಕ್ಸ್ಟು ಮನಸ್ಸಿಗೆ ಬಂದಿರುವಂಥ ಯಾವುದೇ ಅಡೆತಡೆಗಳಿಗೆ ಸಂಬಂಧಪಟ್ಟಾಗೆ ನಾವು ಯಾವುದೋ ಒಂದು ಕೆಟ್ಟ ಅಭ್ಯಾಸದಲ್ಲಿ ತೊಡಗಿರ್ತೀವಿ, ಯಾವುದೋ ಒಂದು ವಿಷಯದಲ್ಲಿ ನಾವು ಅದಕ್ಕೆ ತುಂಬ ಅಡ್ಯಾಪ್ಟ್ ಆಗಿಬಿಟ್ಟಿರ್ತೀವಿ, ಅದರಿಂದ ಹೊರಗೆ ಬರಲಿಕ್ಕೆ ನಮಗೆ ಆಗ್ತಾನೆ ಇರಲ್ಲ. ಬಟ್ ಅದು ಕೆಟ್ಟದು ಅಂತ ನಮಗೆ ಗೊತ್ತಿರತ್ತೆ, ಬಟ್ ಹೊರ ಬರಲಿಕ್ಕೆ ಸಾಧ್ಯತೆ ಇರಲ್ಲ. ಅಂಥ ಸಮಯದಲ್ಲಿ ನಾವು ನಮ್ಮ ಮನಸ್ಸನ್ನು ಕೇಂದ್ರೀಕೃತಗೊಳಿಸ್ಕೊಂಡ್ಬಿಟ್ಟು ಧ್ಯಾನದಲ್ಲಾಗಿರ್ಬೋದು, ಅಥವಾ ನಾವು ಯೋಗವನ್ನು ಮಾಡೋದ್ರ ಮುಖಾಂತರ ಆಗಿರ್ಬೋದು, ಅಥವಾ ಯಾವುದೋ ಒಂದು ದುಶ್ಚಟದಿಂದ ಹೊರಗೆ ಬರಲಿಕ್ಕೋಸ್ಕರ ಬೇರೆ ವೇ ಅನ್ನು ಹುಡುಕುವಂಥದ್ದಾಗಿರ್ಬೋದು, ಅದಕ್ಕೆ ಬೇಕಾಗಿರುವಂಥ ರೀತಿಯಲ್ಲಿ ನಮ್ಮ ಮನಸ್ಸನ್ನು ನಾವು ಯಾವ ರೀತಿ ತಯಾರು ಮಾಡ್ಕೊಳ್ಬೇಕು ಅನ್ನುವಂಥದ್ದು. ಭಯ ನಿವಾರಣೆ ಮಾಡ್ಕೊಳ್ಳೋಕ್ಕೋಸ್ಕರ ಎಲ್ಲ ಕ್ಷೇತ್ರದಲ್ಲೂ ಕೂಡ ಭಯ ಭಯ ಅನ್ನುವಂಥದ್ದಿರತ್ತೆ. ಸೊ ಅಂಥ ಸಮಯದಲ್ಲಿ ಭಯವನ್ನು ನಾವು ಯಾವ ರೀತಿ ದೂರ ಮಾಡ್ಕೋಬೇಕು ಅನ್ನುವಂಥದ್ದು. ನೆಕ್ಸ್ಟು ನಮ್ಮ ಮನಸ್ಸಲ್ಲಿ ನಾವು ಯಾವಾಗಲೂ ಕೂಡ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿ ಇರುವಂಥದ್ದು. ಎಷ್ಟೇ ವಯಸ್ಸಾಗಿರಲಿ, ದೇಹಕ್ಕೆ ವಯಸ್ಸಾಗಿರುತ್ತೆ, ಬಟ್ ಮನಸ್ಸಿಗೆ ವಯಸ್ಸಾಗಿರೋದಿಲ್ಲ. ಸೊ ಈ ಮನಸ್ಸನ್ನು ಯಂಗ್ ಅಂಡ್ ಎನರ್ಜೆಟಿಕ್ ಆಗಿ ಯಾವ ರೀತಿ ನಾವು ಇಟ್ಕೋಬೇಕು ಅನ್ನುವಂಥದ್ದು ಸುಮಾರು ಒಂದು ಇಪ್ಪತ್ತು ಪಾಯಿಂಟ್ಸ್ಗಳನ್ನು ತುಂಬ ನೀಟಾಗಿ ಹೇಳ್ತಾ ಹೋಗಿದ್ದಾರೆ. ತುಂಬ ಚೆನ್ನಾಗಿದೆ. ಸೊ ಒಂದ್ಸರಿ ನೀವು ಪರ್ಚೇಸ್ ಮಾಡಿಬಿಟ್ಟು ನೋಡ್ಬೋದು. ಇನ್ ಕೇಸ್ ನಿಮಗೆ ಪರ್ಚೇಸ್ ಮಾಡೋಕ್ಕಾಗ್ತಾ ಇಲ್ಲ, ನಮಗೆ ಇದ್ರದ್ದು ಸ್ವಲ್ಪ ಮಾಹಿತಿ ಬೇಕು ಅಂತ ಹೇಳಿದರೆ ಖಂಡಿತ ಒಂದೊಂದೇ ಯಾವುದಾದ್ರೂ ಒಂದೊಂದು ಲೆಸನ್ನನ್ನು ನಾನು ಕಂಪ್ಲೀಟಾಗಿ ಓದ್ಕೊಂಡ್ಬಿಟ್ಟು ಸಂಕ್ಷಿಪ್ತವಾಗಿ ಆ ಲೆಸನ್ನಲ್ಲಿ ಏನಿತ್ತು ಅನ್ನುವಂಥದ್ದನ್ನು ಸಾಧ್ಯವಾದಾಗ ಒಂದೊಂದು ಲೆಸನ್ ಏನು ಬೇಕಾದರೆ ಹೇಳ್ತೀನಿ. ಬಟ್ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ. ಇದು ನಿಮಗೆ ಬೇಕು ಅಂತ ಅನಿಸಿದರೆ ಖಂಡಿತ ಒಂದು ಹತ್ತು ಕಮೆಂಟ್ ಆದರೂ ಬಂದಿರಬೇಕು. ಹತ್ತು ಕಮೆಂಟ್ ಆದರೂ ಈ ಒಂದು ವಿಷಯದ ಮೇಲೆ ಬನ್ ಇರಲಿ ಅಂತ ಹೇಳಿದರೆ, ಹೇಳಿ ಅಂತ ಹೇಳಿದರೆ ಖಂಡಿತ ನಾನು ಅದನ್ನು ಓದಿ ಸಂಕ್ಷಿಪ್ತವಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಈ ಬುಕ್ಕಿನ ಬಗ್ಗೆ ಇದಿಷ್ಟು ಇನ್ಫಾರ್ಮೇಷನ್ ಆಗಿರುವಂಥದ್ದು. ನನ್ನ ಒಂದು ಪರ್ಸ್ನಲ್ ಒಪಿನಿಯನ್ ಅಂತ ಹೇಳಿದರೆ, ನಾವು ಯೋಚನಾ ಶಕ್ತಿಯನ್ನು ಸಡನ್ನಾಗಿ ಬದಲಾವಣೆ ಮಾಡ್ಕೋಬೇಕು ಅಂತ ಅಂದರೆ ಯಾವುದಾದ್ರೂ ಒಂದು ವಿಷಯದಿಂದ ಪ್ರೇರೇಪಿತರಾಗಲೇಬೇಕು ಅಥವಾ ಯಾವುದಾದ್ರೂ ವ್ಯಕ್ತಿಯಿಂದ ಪ್ರೇರೇಪಿತರಾಗಬೇಕು. ಏನೋ ಒಂದು ವಿಷಯ ಇರುತ್ತೆ, ಅದರಿಂದ ಮಾತ್ರ ನಮ್ಮಲ್ಲಿ ಒಂದು ಚೇಂಜಸ್ಮೆಂಟನ್ನು ತಂದ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಸೊ ಹಾಗೆಯೇ ಯಾರ ಲೈಫಲ್ಲಾದರೂ ಆಗಿರ್ಬೋದು, ಏನಾದರೂ ಬದಲಾವಣೆ ತಂದ್ಕೋಬೇಕು ಅಂತಂದರೆ ಯಾವುದಾದ್ರೂ ಒಂದು ವಿಷಯವನ್ನು ನಾವು ಕಲಿತಾ ಹೋಗಬೇಕಾಗತ್ತೆ. ಇಲ್ಲೂ ಕೂಡ ಅಷ್ಟೇ, ಬುಕ್ಸ್ಗಳನ್ನು ಓದುವಂಥ ಹವ್ಯಾಸವನ್ನು ಯಾರಾದರೂ ರೂಢಿ ಮಾಡಿಕೊಂಡಿದ್ರೆ ಈ ಬುಕ್ಸನ್ನು ಪರ್ಚೇಸ್ ಮಾಡಿ ಓದ್ಬೋದು. ಅಥವಾ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನನಗೆ ಹೇಳಿದರೆ ನಾನು ಕೂಡ ಇದ್ರ ಬಗ್ಗೆ ಸಂಕ್ಷಿಪ್ತವಾದಂಥ ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ. ನನಗಂತೂ ನನ್ನ ಪರ್ಸ್ನಲ್ ಲೈಫಲ್ಲಿ ಇದು ತುಂಬಾ ಎಫೆಕ್ಟಿವ್ ಆಗಿ ಪರಿಣಾಮವನ್ನು ಬೀರಿದೆ ಅಂತ ಹೇಳ್ಬೋದು. ತುಂಬ ಪಾಸಿಟಿವ್ ಆಗಿ ಯೋಚನೆ ಮಾಡಲಿಕ್ಕೆ, ಪಾಸಿಟಿವ್ ಆದಂಥ ನಿರ್ಧಾರವನ್ನು ತೆಗೆದುಕೊಳ್ಳಿಕ್ಕೆ, ಯಾವುದೇ ವ್ಯಕ್ತಿ ಬಗ್ಗೆ ಆಗಿರ್ಬೋದು, ಯಾವುದೇ ಒಂದು ಸಿಚುವೇಶನನ್ನು ಹ್ಯಾಂಡಲ್ ಮಾಡುವಂಥದ್ರಲ್ಲಾಗಿರ್ಬೋದು, ಸ್ವಲ್ಪ ಪಾಸಿಟಿವ್ ಆಗಿ ಯೋಚನೆ ಮಾಡುವಂತೆ ನಮ್ಮನ್ನು ಪ್ರೇರೇಪಿಸಲಿಕ್ಕೆ ಕೆಲವೊಂದಿಷ್ಟು ಸಿಚುವೇಶನ್ಗಳು ಕಾರಣ ಆಗಿರುತ್ತೆ. ಅದೇ ರೀತಿ ನನ್ನ ಲೈಫಲ್ಲಿ ವೇ ಆಫ್ ಥಿಂಕಿಂಗ್ ಚೇಂಜಸ್ಮೆಂಟಿಗೆ ತುಂಬಾ ಹೆಲ್ಪ್ ಮಾಡಿರುವಂಥ ಬುಕ್ಸ್ ಅಂತಂದರೆ ನಿಮ್ಮ ಸುಪ್ತ ಪ್ರಜ್ಞಾ ಮನಸ್ಸಿನ ಶಕ್ತಿ ಅನ್ನುವಂಥ ಬುಕ್ಕು. ಸೊ ನಿಮಗೆ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ. ಒಂದೊಂದೇ ಲೆಸನಿನ ಸಂಕ್ಷಿಪ್ತ ವಿವರಣೆಯನ್ನು ಮುಂದಿನ ವಿಡಿಯೋಗಳಲ್ಲಿ ಸ್ವಲ್ಪ ಸ್ವಲ್ಪನೇ ಕೊಡ್ತಾ ಹೋಗ್ತೀನಿ. ಹಾಗೆ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.